ಹೋಯ್, ನಮಸ್ಕಾರ ಹೆಗ್ಡೆ ಅವರೇ,
ಏ ನಮಸ್ಕಾರ ನಮಸ್ಕಾರ.
ಆರಾಮಿದ್ರಾ?
ಏ ಎಲ್ಲ ಆರಾಮ್, ನೀವ್ ಆರಾಮಿದ್ರ?
ಓ, ನಾನು ಸೂಪರ್ ಆಗಿದ್ದೇನೆ ನೋಡಿ, ಹೇಗಿದ್ದೇನೆ ಅಂತ. ಮತ್ತೇನು ವಿಶೇಷ?
ವಿಶೇಷ ಅಂತೂ ಇಲ್ಲ, ನಾ ಊರಲ್ಲಿ ಜಮೀನ್ ಮಾರಿ ದುಡ್ಡು ತಕೊಂಡ್ ಬೆಂಗಳೂರಿಗೆ ಬಂಜೆ.
ಓ
ಒಂದ್ ಒಂದು ಕನ್ನಡ ಸಿನಿಮಾ ಮಾಡುವ ಹೇಳಿ.
ಓಹೋ,
ಅದ್ಯಾರೋ ಪರಭಾಷೆ ನಾಯಕಿ ಹೇಸಲ್ ಜೂಲಿಯಟ್ ಇದ್ದಾಳಲ್ಲ, ಅದನ್ನ ಅವಳು ಕರ್ಕ ಬನ್ನಿ ನೀವು. ಒಂದು ಸಿನಿಮಾ ಮಾಡಿ ಹಿಟ್ ಮಾಡೇ ಬಿಡುವ.
ಎಂತ ಹೇಳುದು ಮಾರ್ರೆ, ನೀವು ಊರಿಂದ ಬಂದದ್ದು ಸರಿ, ಹಾಗೆ ನಿಮ್ಮ ಹತ್ರ ದುಡ್ಡು ತೆಕ್ಕೊಂಡು ಬಂದದ್ದು ಸರಿ, ಆದ್ರೆ ಈ ಹಾಲಿವುಡ್ಡು ಪರಭಾಷೆ ಯಾಕೋ ಸರಿ ಕಾಣ್ತಾ ಇಲ್ವಲ್ಲ. ಅಲ್ಲ ಮಾರ್ರೆ, ನೀವು ಒಮ್ಮೆ ಆಲೋಚನೆ ಮಾಡ್ಬಾರ್ದಾ ಸಿನಿಮಾ ಮಾಡೋದು ಅಂತ ಹೇಳ್ತಾ ಇದ್ದೀರಿ? ನಮ್ ಕನ್ನಡದಲ್ಲೇ ಎಷ್ಟೊಳ್ಳೆ ಪ್ರತಿಭೆಗಳಿವೆ,
ಹಾ,
ಒಳ್ಳೆ ಕಥೆ ಇದೆ.
ಹಾ, ಬೇಡ ಬೇಡ.
ಅಲ್ಲ ಕೇಳಿ, ಇಲ್ಲಿ ಒಳ್ಳೊಳ್ಳೆ ನಟರಿದ್ದಾರೆ. ನಮ್ ಪ್ರತಿಭೆಗಳನ್ನೇ ತೊಡ್ ತಗೊಂಡು ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ?
ಏ ಬೇಡ ಬೇಡ, ನಾ ಹೇಳ್ದಷ್ಟು ಮಾಡಿ, ದುಡ್ಡು ಹಾಕೋದ್ ನಾನು. ಕರ್ಕೊಂಡ್ ಬನ್ನಿ ಪರಭಾಷೆ ನಾಯಕಿನ.
ಅಲ್ಲ, ನೀವಿಷ್ಟು ಖಡಕ್ ಮಾತಾಡಿದ್ರೆ ಹೇಗೆ ಮಾರ್ರೆ? ಹ್ಮ್, ನೀವಂತೂ ನಿರ್ಧಾರ ಮಾಡಿದ್ದೀರಿ ಅಂತ ಇತ್ತು ಹಾಗಿದ್ರೆ.
ಹೌದೌದು.
ನಾ ಎಂತ ಹೇಳುದಾಗಿದ್ರೆ, ಹೋಗ್ಲಿ ಬಿಡಿ, ಏನ್ ಹೇಳಿದ್ರು ಕೇಳೋ ಪರಿಸ್ಥಿತಿಯಲ್ಲಂತೂ ನೀವು ಕಾಣ್ತಾ ಇಲ್ಲ. ಇರ್ಲಿ, ಹೇಳೋದು ನನ್ ಕರ್ತವ್ಯ, ಉಳ್ದದ್ದೆಲ್ಲ ಬಿಟ್ಟೆ ನಿಮ್ಗೇನೆ. ನೀವೇ ನೋಡಿ ಆಯ್ತಾ ಮುಂದೆ ಎಂತ ಆಗ್ತದೆ ಅಂತ.
ಕನ್ನಡ ನಾಡಿನ ರನ್ನದರತು ನಾ ಕೇಳೋ ಕಥೆಯನ್ನ, ನಾ ಹೇಳೋ ಕಥೆಯನ್ನ, ಹೆಮ್ಮೆಯ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕಥೆಯನ್ನ, ನಾಡನು ಕಟ್ಟಿದ ಕಥೆಯನ್ನ. ಕನ್ನಡ ನಾಡಿನ ರನ್ನದರತು ನಾ ಕೇಳೋ ಕಥೆಯನ್ನ, ನಾ ಹೇಳೋ ಕಥೆಯನ್ನ.
ಕೇಳಿ ಮಕ್ಕಳೇ, ಇಲ್ಲಿ ಬನ್ನಿ, ನಾನೊಂದು ಕನ್ನಡದ ಪದ್ಯ ಹೇಳ್ತೀನಿ. ಒಂದು ಎರಡು ಕನ್ನಡ ನಾಡು, ಮೂರು ನಾಲ್ಕು ಕನ್ನಡ ಬೇಕು, ಐದು ಆರು ಕಲಿಯುತ ಏರು, ಏಳು ಎಂಟು ಭಾಷೆಯ ನಂಟು, ಒಂಬತ್ತು ಹತ್ತು ಕನ್ನಡ ಗೊತ್ತು, ಒಂದರಿಂದ ಹತ್ತು ಗಮ್ಮತ್ತು, ಕನ್ನಡ ಕಲಿತರೆ ತಾಕತ್ತು.
ಕೇಳಿದ್ರಲ್ವಾ? ಈ ಪದ್ಯ ತರಾನೇ ನನ್ನ ಹತ್ರ ಒಂದು ಒಳ್ಳೆ ಕತೆ ಇದೆ. ಒಂದು ಒಳ್ಳೆ ಸಿನಿಮಾ ಮಾಡೋಣ ಅಂತ ಅನ್ಕೊಂಡಿದೀನಿ. ಆದ್ರೆ ಏನ್ ಮಾಡೋದು, ಯಾರು ನನ್ ಕತೆ ಕೇಳೋಕೆ ತಯಾರಿಲ್ಲ. ನೀವಾದ್ರೂ ಕೇಳ್ತೀರಾ? ನೀವು ಇಲ್ವಾ? ಹಿತ್ತಲ ಗಿಡ ಮದ್ದಲ್ಲ ಅಂತಾರಲ್ವಾ, ಹಾಗಾಯ್ತು ನನ್ ಕತೆ. ಇರ್ಲಿ ಇರ್ಲಿ, ನಮಗೂ ಒಂದು ಒಳ್ಳೆ ಕಾಲ ಬರುತ್ತೆ, ಬಂದೇ ಬರುತ್ತೆ.
Two thousand eight I'll come modern. Every weekend dating beach ಅಲ್ಲಿ ಪೂರಾ western. Letting it come, high speed engine, ditching your hobby.
ಹ್ಮ್ ಇದೆಲ್ಲ ಎಂತ ವೇಷವೋ ಏನೋ. ಏನಮ್ಮ, ಇಲ್ಲಿ ನೋಡು, ಒಂದು ಕನ್ನಡ ಸಿನಿಮಾ ಇದೆ, ಮಾಡ್ತೀಯಾ?
ಓಹೋ, launch finished.
ಕರ್ಮ, ಎಂತ ಸಾವು ಮಾರ್ರೆ, ಲಾಂಚ್ ಫಿನಿಶ್ಡ್ ಅಂತ. ನಾವಿನ್ನು ಶುರುವೇ ಮಾಡ್ಲಿಲ್ಲ. ನಮ್ ನಿರ್ಮಾಪಕರಿಗೋ ಮನೆ ಸಾಂಬಾರಿಗಿಂತ ಹೋಟೆಲ್ ಸಾಂಬಾರೇ ಬೇಕು. ಸರಿ ಸರಿ, okay, are you ready to act in Kannada movie?
Yes yes, I am ready, I am ready.
Ready ready ಅಂದ್ರೆ ಸಾಕಾಗ್ಲಿಲ್ಲ ಆಯ್ತಾ, ಸ್ವಲ್ಪ ಕನ್ನಡದಲ್ಲಾದ್ರೂ ಮಾತಾಡ್ಬೇಕು. ನೋಡುವ, ಸ್ವಲ್ಪ ಕನ್ನಡ ಮಾತಾಡು.
Yes yes, ನನಗೆ ಕನ್ನಡ ಬರುತ್ತೆ.
ಬರುತ್ತೆ ಬರುತ್ತೆ, ಕೊಲೆ ಮಾಡ್ತೀರ ಕನ್ನಡನ. ನಮ್ಮ ಹಣೆ ಬರ. ಬರಮ ಹೋಗೋಣ.
Come on, come on, director. Salam, salam, star maker. ಇಲ್ಲಿ ಎಲ್ಲ ಬರೀ actors. ಬೇಕು ಒಳ್ಳೆ ಕ್ಯಾರೆಕ್ಟರ್. ನಿನ್ ಹಣೆ ಬರಹ ಬರೆಯೋ ಈ ರೈಟರ್. ನಿನ್
ಹಾ ಹಾ ಶುರು ಮಾಡೋಣವಾ? ಶಾರ್ಟ್ ರೆಡಿನಾ? ನಮ್ ಹೀರೋಯಿನ್ ರೆಡಿನಾ? ಸರಿ ಬಾಮ್ಮ ಬಾ, ಶುರು ಮಾಡೋಣ. ಅಯ್ಯೋ, ಇವಳಿಗೊಂದು ಭಾಷೆ ಬೇರೆ ಅರ್ಥ ಆಗಲ್ಲ. Come come. ನೋಡಮ್ಮ, ಈಗ ಏನು ಅಂದ್ರೆ ಸೀನ್ ಏನು ಅಂತ ಹೇಳ್ತೀನಿ. ಹೀರೋ ಈ ಕಡೆಯಿಂದ ಬರ್ತಾ ಇರ್ತಾನೆ, ನೀನು ಇಲ್ಲಿಂದ ಬರ್ತಾ ಇರ್ತೀಯ.
ಓಹೋ, ಅಲ್ಲಿಂದನಾ?
ಅಲ್ಲಿಂದ ಅಲ್ಲಮ್ಮ, ಅಲ್ಲಿಂದ. ಸರಿ ಬಾ, ಇಲ್ಲಿ ಕೂತ್ಕೋ. ಇನ್ ನೆಕ್ಸ್ಟ್ ಏನು ಅಂತ ಹೇಳ್ತೀನಿ. ಆಮೇಲೆ ಹೀರೋ ನಿನ್ನನ್ನ ಬಿಟ್ಟು ಹೋಗ್ತಾ ಇರ್ತಾನೆ, ನೀನು ಫುಲ್ ಬೇಜಾರ್ ಮಾಡ್ಕೊಂಡು ಅವನನ್ನ ಕರಿಬೇಕು, ಹೋಗ್ಬೇಡಿ ಹೋಗ್ಬೇಡಿ ಅಂತ. ಇದು ಹೀಗೆ ಅಂತರಂಗದಿಂದ ಬಹಿರಂಗ.
ಅಂತರಂಗದಿಂದ ಬಹಿರಂಗ.
ಅಯ್ಯೋ ಹಾಗಲ್ಲಮ್ಮ, ನಿಂಗೆ ಒನ್ ಟೂ ತ್ರೀ ನಲ್ಲೇ ಹೇಳ್ಕೊಡೋಣ. ಲೆಫ್ಟ್ ಸೈಡ್ ಕೂಡ ಹಾಕ್ತೀರಾ ಸರ್? ಇರ್ಲಿ ಬಿಡಪ್ಪ, ಲಾಂಗ್ ಅಲ್ಲಿ ತಗೋ, ಶಾರ್ಟ್ ಅಲ್ಲಿ ಬೇಡ. ಸಾಕಾಗ್ ಮುಗಿಸಿದ್ರೆ ಸಾಕಾಗಿದೆ.
ಅದೇನಾದ್ರೂ ಮಾಡ್ರಪ್ಪ, ದುಡ್ಡು ಬರೋ ಹಾಗೆ ಮಾಡಿ. ಬಜೆಟ್ ಮುಗೀತಾ ಬಂತು, ಬೇಗ ಬೇಗ ಶೂಟಿಂಗ್ ಮುಗಿಸ್ರಪ್ಪ, ಮುಗಿಸಿ.
ಇವ್ರದೊಂದು ಮಧ್ಯದಲ್ಲಿ.
ಅಯ್ಯೋ ಅಯ್ಯಯ್ಯೋ
ಏನು
ಅಯ್ಯೋ
ಏನು
ಅಯ್ಯಯ್ಯೋ.
ಡೈರೆಕ್ಟ್ರೇ
ಹೇಳಿ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಗಮ್ಮತ್ತು ನೋಡಿ ಈಗ. ಇದು ಪಡ್ಚ ಮಾರ್ರೆ.
ಹೌದಾ?
ಅಯ್ಯೋ ಕತೆ ಕೈದಿದು ಮುಗಿತಿನ್ನ. ಇವರನ್ನ ಸಂಭಾಳಿಸುವುದಿತ್ತಲ್ಲ, ಭಾರಿ ಕಷ್ಟ ಇದೆ. ಬನ್ನಿ ಬನ್ನಿ, ಹೋಗು ಬನ್ನಿ, ಎಂತ ಅಂತ ಕೇಳುವ.
ಹೌದಾ? ಎಲ್ಲೋ ಸ್ವರ ಕೇಳ್ದಾಗಿತ್ತ ಇದೆ ಅಲ್ಲ?
ಅದೇ ಅದೇ, ಅದಕ್ಕೆ ಬನ್ನಿ ಅಂದೆ. ಹೋ, ನೀವ ಮಾರ್ರೆ, ನಾ ಯಾರು ಅಂತ ಮಾಡಿದ್ದೆ. ಎಂತಾಯ್ತು, ಯಾಕೆ ಹಿಂಗೆ ಕೂತದ್ ನೀವು?
ಅಯ್ಯೋ ನಾ ಫೇಲ್ ಆದೆ, ದುಡ್ಡೆಲ್ಲ ಕಳ್ಕೊಂಡೆ.
ಏನ್ ಹೇಳ್ತಾ ಇದ್ದೀರಾ?
ಒಂದು ಅರ್ಥ ಆಗ್ತಾ ಇಲ್ಲ.
ಕಮಾನು ಡೈರೆಕ್ಟ್ರೆ, ಇಲ್ಲಿ ಕೇಳಿ ಇವರೇ, ಹಾಲಿವುಡ್ ಬಡಗಿ ಮೂರಂ ಕೊಡುಗೆ.
ಓ,
ಮತ್ತೆ ಹೇಳ್ತಿದ್ದೀರಲ್ಲ, ಏನ್ ಹೇಳ್ತಾ ಇದ್ದೀರಪ್ಪ, ಬಿಡಿಸಿ ಹೇಳಿ.
ಮತ್ತದೇ ಹೇಳ್ತಾ ಇದ್ದೀರಾ?
ಅಯ್ಯೋ ನಾ ಮುಳುಗೋದೆ, ಅಡಿಕೆ ತೋಟ ಕಳ್ಕೊಂಡೆ.
ಓಹೋ, ಅಡಿಕೆ ತೋಟದ ಕಥೆ ಅಂತ ಆಯ್ತು.
ಈಗ ಅರ್ಥ ಆಯ್ತು ನೋಡಿ ನಿಮ್ಮ ಹಣೆ ಬರ. ನಾನು ಎಷ್ಟು ಹೇಳ್ದೆ ಮಾರ್ರೆ ನಿಮ್ಗೆ, ನನ್ನ ಮಾತು ಕೇಳಿದ್ರ? ಕೇಳಲಿಲ್ಲ. ಹ್ಮ್, ಎಂತ ಮಾಡುದು?
ಅದೇನೋ ಹೇಳ್ತಾರಲ್ಲ, ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅಂತ, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ.
ಸರಿ ಹೇಳಿದ್ರಿ, ಸರಿ ಸರಿ, ಕರೆಕ್ಟಾಗಿ ಹೇಳಿದ್ರಿ ನೋಡಿ.
ದುಡ್ಡು ದುಡ್ಡು
ಅಯ್ಯೋ, ದುಡ್ಡಿನ ಕತೆ ಇರ್ಲಿ, ಈಗ ನಿಮ್ ತೊಂದರೆ ಎಂತ ಅದು ಅಂತ ಫಸ್ಟ್ ಹೇಳಿ.
ದುಡ್ಡು ದುಡ್ಡಾಯ್ತು.
ಅಯ್ಯೋ, ಕಳ್ಕೊಂಡದ್ದು ಇರ್ಲಿ ಇರ್ಲಿ, ನನಗೆ ಅರ್ಥ ಆಗುತ್ತೆ ನಿಮ್ಮ ನೋವು, ನನಗೆ ಅರ್ಥ ಆಗುತ್ತೆ. ಮಂಡೆ ಬಿಸಿ ಮಾಡಬೇಡಿ. ಆಗ್ಲಿ ಆಗ್ಲಿ, ನಾವಿರೋದು ಎಂತ ಹೇಳಿ? ಹ, ಇಂಥ ಸಂದರ್ಭದಲ್ಲಿ ಬಂದದ್ದೆಲ್ಲ ಬರ್ಲಿ, ಗೋವಿಂದನ ದಯೆ ಇರ್ಲಿ ಅಂತ ಹೇಳ್ತಾರಲ್ಲ, ಅದೆಲ್ಲ ಸುಳ್ಳಲ್ಲ. ನಾವಿದ್ದೇವೆ, ಟೆನ್ಷನ್ ಮಾಡಬೇಡಿ. ಮಂಡೆ ಬಿಸಿ ಮಾಡಿದ್ರೆ ನಿಮ್ಮ ಮಂಡೆ ಇಷ್ಟು ದಪ್ಪ ಊದಿ ಹೋಗ್ತದೆ, ಅದಕ್ಕೆ ಬೇಡ, ಆಯ್ತಾ? ಈಗ ವಿಷಯ ಎಂತ ಅಂತಂದ್ರೆ, ನಿಮ್ಗೊಂದು ಒಳ್ಳೆ ಕಥೆ ಬೇಕು ಅಷ್ಟೇ ಅಲ್ವಾ? ಚಂದದ ನಾಯಕಿ ಇದ್ದಾಳಲ್ಲ ನಮ್ಮ ಕನಕವತಿ ಹಾಗೆ, ಅಂತವಳನ್ನೇ ಹುಡುಕುದಾ?
ಹಾ, ಹುಡ್ಕೊಂಡ್ ಬನ್ನಿ.
ಮತ್ತೊಮ್ಮೆ ಸಿನಿಮಾ ಮಾಡುದಾ?
ಮಾಡೋಣ.
ಸಿನಿಮಾ ಮಾಡುದೇ ನೀವು ಆ ದುಡ್ಡು ಎಣ್ಸುದೇ ಎಣ್ಸುದು ಎಣ್ಸುದೇ ಎಣ್ಸುದು.
ದುಡ್ಡು ಮಾಡದೆ. ದುಡ್ಡು ಹೂವೆ ಹೂವೇ ಹೂವೆ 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 ಹೂವೇ ಹೂವೆ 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 ನಿನ್ನಿನಗುವಿಗೆ ಕಾರಣವೇನೆ ಸೂರ್ಯನ ನಿಯಮಾನೆ ಓ ಚಂದ್ರನ ನೆನಪೇನೆ.
ಓಯ್ ಇವ್ರೆ, ಅಲ್ಲಿ ನಿಂತ್ಕೊಂಡ ಎಂತ ಕಾಂಬದೆ ನೀವು? ಎಂತ ನಮ್ದು ಗುರ್ತ ಸಿಕ್ಕಿಲ್ಯಾ?
ಹ್ಮ್
ನಾನು ಮಕ್ಕಿ ಮನೆ ಮಧುಮತಿ ಅಲ್ದ?
ಆ
ಎಂತ ಭಾರಿ ಅಪರೂಪಕ್ಕೆ ಈ ಬದಿಗೆ ಬಂದ್ರಿ?
ನಮ್ಮನ್ನ ನೋಡ್ಲಿಕ್ಕೆ ನೀವು ಬರ್ಬಹುದು, ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರ್ಬಾರ್ದಾ?
ಓ ಹಂಗ, ಬರ್ಲಕ್ಕಪ್ಪ ಬರ್ಲಕ್ಕ.
ಹ್ಮ್ ನೋಡಿ ಎಷ್ಟು ಚಂದ ಹಾಡ್ತಾ ಕುಣಿತಾ ಇದ್ರಿ. ಇದನ್ನ ನೋಡ್ತಾ ಇದ್ರೆ ಭಾರಿ ಖುಷಿಯಾಗುತ್ತೆ ಮಾರ್ರೆ. ಏಹ್, ನಿಮ್ಮ ಪ್ರತಿಭೆ ಅಂದ್ರೆ ಏನು?
ಬರೀ ಚಂದ ಅಂತ ಹೇಳ್ರಗತೆ ಐತೆ. ನಂಗೊಂದು ಪಿಕ್ಚರ್ ಎಲ್ಲಾರ ಚಾನ್ಸ್ ಮಾಡಿ ಕೊಟ್ಟಿರಿ ನೀವು?
ಸುಮ್ಮನೆ ಹೇಳೋದೇ ಐತ್ ನಿಮ್ದು.
ಹ್ಮ್, ನೀವು ಅವಕಾಶಕ್ಕಾಗಿ ಕಾಯ್ತಾ ಇರುವ ಸಮಯ ಈಗ ಮುಗೀತು ಅಂತ ಎಣಿಸ್ಕೊಳ್ಳಿ, ಆಯ್ತಾ? ನಾನು ಎಲ್ಲ ಮಾತಾಡಿಟ್ಟಿದ್ದೇನೆ. ಒಬ್ರು ಪ್ರೊಡ್ಯೂಸರ್ ಇದ್ದಾರೆ, ಅವರಿಗೀಗ ನಾನು ಎಲ್ಲ ಹೇಳಿ ಒಪ್ಪಿಸಿದ್ದೇನೆ, ಆಯ್ತಾ? ನೀವೀಗ ಬರುದು, ಆಕ್ಟ್ ಮಾಡುದು ನೋಡಿ, ಮತ್ತೆ ಪಿಕ್ಚರ್ ಹಿಟ್ಟೆ.
ಓ ಹೌದೇ, ನಿಜ ಹೌದೇ?
ಹ್ಮ್.
ನಂಗ್ ನಂಬೋಕೆ ಆತಿಲ್ಲ. ಸುಮ್ನೆ ಕಲ್ತ್ರ್ಯಾ? ನಮ್ ಕನ್ನಡದವರಿಗೆ ಎಲ್ಲಿತ್ತೆ ಅವಕಾಶ?
<laughs> ಅದು ಸತ್ಯನೇ. ಆದ್ರೆ ಈಗ ನೀವು ಅಷ್ಟು ಹತಾಶರಾಗೋದು ಬೇಡ, ಆಯ್ತಾ? ನಾನು ಎಲ್ಲ ಮಾತಾಡಿಟ್ಟಿದ್ದೇನೆ. ಈಗ ಏನಿಲ್ಲ, ನಾವು ಹೋಗುದು, ನಾನ್ ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ, ತಲೆ ಬಿಸಿ ಮಾಡಬೇಡಿ. ನಿಮ್ಗೂ ನಂಬಿಕೆ ಬರುತ್ತೆ. ಈಗ ನಂಬಿಕೆ ಇಲ್ಲ ಅಂತ ಗೊತ್ತಾಗ್ತಾ ಇದೆ ನನ್ಗೆ, ಆದ್ರೆ ನಂಬಿಕೆ ನಾನ್ ಬರೆಸ್ತೇನೆ.
ಎಂತದೂ ಇಲ್ಲ, ಎಲ್ಲ ಹೊರಗಿನವ್ರನ್ನೇ ಕರ್ಕ ಬತ್ರೆ.
<laughs> ಅದು ಹೌದು, ಇಷ್ಟು ಸಮಯ ಹಾಗೆ ಮಾಡ್ತಾ ಇದ್ರು, ಹಾಗೆ ಮಾಡಿ ಬುದ್ಧಿ ಬಂದಿದ್ದು ಆಗಿದೆ. ಹಾಗಾಗಿ ಈಗ ನೀವು ಅದನ್ನ ಸುಳ್ಳು ಅಂತ ಮಾಡ್ಬೇಕು. ರೆಡಿ ಇದ್ದೀರಾ?
ಓ, ನಾನ್ ರೆಡಿ ಇದ್ನಪ್ಪ, ನಾನು ಅದಕ್ಕೆ ಕಾಯ್ತಿದ್ದೆ.
ಹಾ, ಅಲ್ವಾ? ಸರಿ, ನಡೀರಿ, ಕೂಡ್ಲೆ ಈಗ ಹೋಗುವ. ಬನ್ನಿ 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 ಬನ್ನಿ.
ಸರಿ ಸರಿ ಹೋಪ.
ಹಾ, ಬನ್ನಿ ಬನ್ನಿ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ. ಅಪ್ಪ ಅಮ್ಮರ ಜ್ಞಾನ ಇಲ್ಲ, ಇಲ್ಲಿ ನನಗೆ ನಾನೇ ಎಲ್ಲ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸತ್ಯ ಮಿಥ್ಯವಾದಾಗ, ಸುಳ್ಳುಗಳೇ ಬರಗೆಟ್ಟ ಮನಸ್ಸುಗಳಿಗೆ ಹಿತ ನೀಡಿದಾಗ, ದರೋಡೆಕೋರರೇ ದಂತಕಥೆಯಾದಾಗ, ಜನಸಂಖ್ಯಾ ಸ್ಫೋಟವಾದಾಗ, ಅದೇ ಕಲಿಯುಗ, ಕಲಿಯುಗ, ಕಲಿಯುಗ.
Cut cut.
Super.
Clap ಮಾಡಿದ್ರೆ ಆಗಲ್ಲ, ಹೀರೋನ್ ಯಾರು ಅಂತ ಹೇಳಿ.
ನಾಯಕ್ರೆ, ಸಿಟ್ಟು ಮಾಡಬೇಡಿಯಪ್ಪ. ಎಂತ ಹುಡುಗಿ ಬೇಕು ಹೇಳಿ ನೋಡುವ.
ಏನೂ ಹೇಳೋದಿಲ್ಲ ಇನ್ನು, ಹೇಳಿ ಹೇಳಿ ಸಾಕಾಯ್ತು.
ಸಾಕ್ ಮಾಡ್ಕೋಬೇಡಿಪ್ಪ, ನಮ್ ಕನ್ನಡದ ನಾಯಕಿನೇ ಸಿಕ್ಕಿದ್ದಾರೆ, ಅದ್ರ ಜೊತೆ ಕನ್ನಡದಲ್ಲಿ ಕತೆ ಬರ್ದಿರೋ ಸಾಹಿತಿ ಕೂಡ ಸಿಕ್ಕಿದ್ದಾರೆ. ನೋಡಿ ಇಲ್ಲಿ, ಅವರೇ ಇವರು.
ಅಂತೂ ಇಂತೂ ನಾನ್ ಬರ್ದಿರೋ ಕತೆಗೆ ಒಂದ್ ಅವಕಾಶ ಸಿಕ್ತು.
ಸ್ಟಾರ್ಟ್ ಮಾಡೋಣ ಶೂಟಿಂಗು.
ಹಲೋ
ಹಲೋ, ವಿಶಾಖಪಟ್ಟಣದಿಂದ ಪೈಲಟ್ ತರಬೇತಿಯಲ್ಲಿರುವ ನಿನ್ನ ಏಕಮಾತ್ರ ಪ್ರಿಯತಮ ಅರಕೇಶ್ವರ ಮಾತನಾಡುತ್ತಿದ್ದೇನೆ.
ಅಮರಪುರ ಸಂಸ್ಥಾನದ ತಮ್ಮ ಏಕಮಾತ್ರ ಪ್ರಿಯತಮೆ ಮಧುಮತಿ ಮಾತನಾಡುತ್ತಿದ್ದೇನೆ.
ಹ್ಮ್ ಇಷ್ಟೊಂದು ನಿರರ್ಗಳವಾಗಿ ಮಾತನಾಡುವುದನ್ನು ನೋಡಿದರೆ ಮಹಾರಾಜರು ಅರಮನೆಯಲ್ಲಿ ಇಲ್ಲ ಅಂತ ಅನಿಸುತ್ತದೆ.
ಇದ್ದಾರೆ. ಅಮರಪುರದ ಗದ್ದುಗೆ ಏರಲು ಯಥಾ ಪ್ರಕಾರ ಕಾರ್ಯತಂತ್ರ ರೂಪಿಸುವಲ್ಲಿ ನಿರತರಾಗಿದ್ದಾರೆ.
ಮಧುಮತಿಯವರೇ,
ಹ್ಮ್ ಹ್ಮ್
ನಿಮ್ಮ ಕಾಲ್ಗೆಜ್ಜೆಯ ಸದ್ದು ಕೇಳಿ ಎಷ್ಟೊಂದು ದಿನಗಳಾಗಿವೆ. ಆಹಾ, ಅಂದು ಅಮರಾಪುರದ ರಾಜಬೀದಿಯಲ್ಲಿ ಬಾವುಟ ಮಾರುವಾಗ ಬಾಲಕನಾಗಿದ್ದಾಗ ಕೇಳಿದ ಅದೇ ಸದ್ದು ವಿಶಾಖಪಟ್ಟಣದಲ್ಲೂ ಕಡಲಾಲೆಯಂತೆ ಕೇಳಿಸುತ್ತಿದೆ ಎಂದರೆ ನಮ್ಮ ಬಾಲ್ಯದ ದಿನಗಳು ನೆನಪಾಗುತ್ತದೆ ಮಧುಮತಿಯವರೇ.
ಹ್ಮ್ ಹ್ಮ್ ಇಷ್ಟು ದಿನ ನನ್ನ ಬಿಟ್ಟು ವಿಶಾಖಪಟ್ಟಣದಲ್ಲಿ ಹೇಗೆ ಇದ್ದೆ ಅಕ್ಕ?
ನೀವು ಇಲ್ಲೇ ಇದ್ರೂ ನಾನು ಅಲ್ಲೇ ಇದ್ರೂ ನಾವಿಬ್ರು ಒಂದೇ ಸಲ ತಲೆ ಎತ್ತಿ ನೋಡಿದಾಗ ಕಾಣುವ ಚಂದ್ರ ಒಂದೇ ಆಗಿರುತ್ತಾನೆ ಮಧುಮತಿ. ಇದು ಬರೀ ಗೆಜ್ಜೆ ಅಲ್ಲ, ಇದನ್ನು ನೀವು ಹಾಕಿಕೊಂಡು ನಡೆಯುವಾಗ ಇದರಿಂದ ಬರೋ ಒಂದೊಂದು ನಾದಾನು ನನ್ನ ಎದೆ ಬಡಿತ ಅಂದುಕೊಳ್ಳಿ. ನಾನು ಎಲ್ಲೇ ಇರಲಿ, ಹೇಗೇ ಇರಲಿ, ನಿಮ್ಮಿಂದ ಎಷ್ಟೇ ದೂರ ಇರಲಿ, ಈ ಗೆಜ್ಜೆಯ ನಾದದ ಒಂದೊಂದು ಶಬ್ದವು ನನಗೆ ತಲುಪೇ ತಲುಪುತ್ತದೆ. ಇದನ್ನು ಜೋಪಾನವಾಗಿ ಇಟ್ಟುಕೊಳ್ಳಿ ಮಧುಮತಿ.
ಲಾಲಿ ಲಾಲಿ ಕಲ್ಲರ್ ಸಾರಿ ಸೆಟ್ಟಲ್ಲಿ ನಾ ಸೇರಿ ಸಾರಿ ಸಾರಿ ಹೇಳೋಣ ಪ್ಯಾರ ಪ್ಯಾರಿ ಅಸಮುದ ಜಯಪ್ರದ ಹೇ.
ನೀನು ಜಿತೇಂದ್ರ, ನಾನು ಶ್ರೀದೇವಿ. ನೀನು ಜಿತೇಂದ್ರ, ನಾನು ಶ್ರೀದೇವಿ. ಡ್ರಿಲ್ ಡ್ಯಾನ್ಸು ಆಡೋಣ ಬಾ.
ನಾನು ಜಿತೇಂದ್ರ, ನೀನು ಶ್ರೀದೇವಿ.
ಕಟ್.
Take okay.
ಚಿತ್ರವು ನೂರು ದಿನಗಳ ದರ್ಶನ ಕಂಡಿದ್ದು ಯಶಸ್ವಿಯಾಗಿ ಬಾಕ್ಸ್ ಆಫೀಸಿನಲ್ಲಿ ಅತ್ಯಂತ ಹೆಸರು ಮಾಡಿದೆ. ನಮ್ಮ ಸೋತ ನಿರ್ಮಾಪಕರು ಮತ್ತೆ ಗೆಲುವನ್ನು ಕಂಡು ಮ- ಮತ್ತು ಹತ್ತು ಅಡಿಕೆ ತೋಟಗಳನ್ನು ಖರೀದಿಸಿದ್ದಾರೆ. ಅವರ ಸಂಭ್ರಮಕ್ಕೆ ಎಲ್ಲೆಯೇ ಇಲ್ಲ. ಚಿತ್ರ ಹಣದ ಹೊಳೆಯನ್ನೇ ಹರಿಸಿದರೆ, ಸಂ ಸಂಪಾದಕರು ಸಂಭ್ರಮದಿಂದ ಬೀಗಿದರೆ, ನಿರ್- ನಿರ್ದೇಶಕರು ತಮ್ಮ ಕಾರ್ಯವೈಖರಿಯ ಬಗ್ಗೆ ಹೆಮ್ಮೆ ಪಡುತ್ತಿದ್ದಾರೆ. ಇವರೆಲ್ಲರ ನಡುವೆ ನಮ್ಮ ನಾಡು ನುಡಿಯನ್ನು ನಂಬಿ ನಂಬಿದ ಲೇಖನಕಾರರು ಸಂತೃಪ್ತಿ ಹೊಂದಿದ್ದಾರೆ. ಇಂದೆಷ್ಟು ಒಡೆಯದಂತೆ ಯೋಜನಾರ್ಥಕ ದುರ್ಲಭಂ ಎನ್ನುವ ಎನ್ನುವುದನ್ನು ಸುಳ್ಳು ಮಾಡುವುದಲ್ಲ ಎನ್ ಎಲ್ಲರನ್ನು ಒಗ್ಗೂಡಿಸಿ ನಮ್ಮ ತನ ಕನ್ನಡ ತನುವನ್ನು ಮೆರೆಸಿದ ನಮ್ಮ ಹೆಮ್ಮೆಯ ಹೆಗ್ಗಳಿಕೆ ಯೋಜನಾ ಯೋಜನಾಕಾರರದ್ದು. ಇರು ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಭುವನೇಶ್ವರಿ.